ಸ್ನೇಹಿತರೆ ನಮಸ್ಕಾರ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿಗಳಿಗೆ ಮತ್ತು ಸಮಸ್ತ ಕನ್ನಡ ಸಿನಿಪ್ರಿಯರಿಗೆ, ಇಡೀ ಕನ್ನಡ ಚಿತ್ರರಂಗ ಮತ್ತು ಕೋಟ್ಯಾಂತರ ಅಭಿಮಾನಿಗಳು ತುದಿಗಾಲ ಮೇಲೆ ನಿಂತು ಕಾಯುತ್ತಿರುವ ಒಂದು ಬಹುಮುಖ್ಯ ದಿನಾಂಕ ಎಂದರೆ ಅದು ಡಿಸೆಂಬರ್ 11, 2025. ಅಂದು ತೆರೆಗೆ ಬರುತ್ತಿದೆ ಡಿ ಬಾಸ್ ಅಭಿನಯದ ಬಹು ನಿರೀಕ್ಷಿತ ಸಿನಿಮಾ ಡೆವಿಲ್. ಆದರೆ ಸಿನಿಮಾದಷ್ಟೇ ಮುಖ್ಯವಾದ ಮತ್ತೊಂದು ಪ್ರಶ್ನೆ ಪ್ರತಿಯೊಬ್ಬರ ಮನದಲ್ಲಿದೆ. ಡಿಸೆಂಬರ್ 11ರಂದು ಡೆವಿಲ್ ಬಿಡುಗಡೆಯಾಗುವಾಗ ನಟ ದರ್ಶನ್ ಅವರು ಜೈಲಿನಿಂದ ಹೊರಬರುತ್ತಾರೆಯೇ? ಅದರಲ್ಲೂ ಕೂಡ ಸುದ್ದಿಯಾಗಿರುವಂತೆ ಚಿತ್ರದ ಪ್ರಚಾರಕ್ಕಾಗಿ ಪೆರೋಲ್ ಮೇಲೆ ಬರುತ್ತಾರಾ? ಈ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ, ವಿಡಿಯೋ ಕೊನೆ ತನಕ ನೋಡಿ. ಜೊತೆಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ FIRE NOW YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಹೌದು, ಡೆವಿಲ್ ಚಿತ್ರತಂಡ ಅಧಿಕೃತವಾಗಿ ಡಿಸೆಂಬರ್ 11ರಂದು ರಿಲೀಸ್ ದಿನಾಂಕವನ್ನು ಘೋಷಣೆ ಮಾಡಿದೆ. ಟ್ರೈಲರ್ ಮತ್ತು ಹಾಡುಗಳ ಮೂಲಕ ದರ್ಶನ್ ಅವರ ಆರ್ಭಟವನ್ನು ನೋಡಿರುವ ಅಭಿಮಾನಿಗಳು ಈ ಚಿತ್ರವನ್ನು ಇತಿಹಾಸ ನಿರ್ಮಿಸುವ ಮಟ್ಟಕ್ಕೆ ಗೆಲ್ಲಿಸಲು ಸಜ್ಜಾಗಿದ್ದಾರೆ. ಆದರೆ ದರ್ಶನ್ ಅವರು ಸದ್ಯ ನ್ಯಾಯಾಂಗ ಬಂಧನದಲ್ಲಿರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ನಡೀತಾ ಇರುವಂತಹ ಈ ಬಿಡುಗಡೆ ಪ್ರಕ್ರಿಯೆ ಅಭಿಮಾನಿಗಳಲ್ಲಿ ಒಂದು ದೊಡ್ಡ ನೋವು ಮತ್ತು ಆಸೆಯನ್ನು ಹುಟ್ಟುಹಾಕಿದೆ. ಡೆವಿಲ್ ರಿಲೀಸ್ಗೆ ಮುನ್ನವಾದರೂ ಅಥವಾ ಆ ದಿನವಾದರೂ ದಾಸನ ದರ್ಶನ ಆಗಲೇಬೇಕು ಎಂಬುದು ಕೋಟ್ಯಾಂತರ ಜನರ ಮೊರೆ. ಇದೇ ಕಾರಣಕ್ಕೆ ದರ್ಶನ್ ಅವರು ಪೆರೋಲ್ ಮೇಲೆ ಹೊರಬರುತ್ತಾರೆ ಎಂಬ ಸುದ್ದಿಯೊಂದು ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಹಾಗಾದರೆ ಇದರ ಮೂಲವೇನು? ಅಭಿಮಾನಿಗಳ ಈ ಕುತೂಹಲದ ಕೇಂದ್ರ ಬಿಂದುವೇ ಇತ್ತೀಚೆಗೆ ನಡೆದ ಡೆವಿಲ್ ಸಿನಿಮಾದ ಪತ್ರಿಕಾಗೋಷ್ಠಿ. ನಿರ್ದೇಶಕ ಪ್ರಕಾಶ್ ಅವರು ಮತ್ತು ಇಡೀ ಚಿತ್ರತಂಡ ದರ್ಶನ್ ಅವರ ಅನುಪಸ್ಥಿತಿಯಲ್ಲಿ ಮಾಧ್ಯಮದ ಎದುರು ಬಂದಾಗ ಸಹಜವಾಗಿ ಈ ಪ್ರಶ್ನೆ ಎದುರಾಗಿತ್ತು. ಆದರೆ ಚಿತ್ರತಂಡದ ಸದಸ್ಯರು ಮತ್ತು ನಿರ್ದೇಶಕ ಪ್ರಕಾಶ್ ಅವರು ನೀಡಿದ ಹೇಳಿಕೆಗಳನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಎಲ್ಲರೂ ದರ್ಶನ್ ಅವರ ಬಗ್ಗೆ ಅಪಾರ ಪ್ರೀತಿ ಮತ್ತು ಗೌರವವನ್ನು ವ್ಯಕ್ತಪಡಿಸಿದರು. ಪ್ರತಿಯೊಬ್ಬ ಕಲಾವಿದರು ಕೂಡ ಕಣ್ಣೀರು ಹಾಕಿದ ವಾತಾವರಣವೂ ಇತ್ತು. ಚಿತ್ರವನ್ನ ಅವರ ಆಶಯದಂತೆ ಬಿಡುಗಡೆ ಮಾಡ್ತಾ ಇದ್ದೇವೆ, ದರ್ಶನ್ ಅವರ ಎಲ್ಲ ಕಾನೂನು ಹೋರಾಟದಲ್ಲಿ ನಮ್ಮ ಬೆಂಬಲ ಇದೆ ಅಂತ ಖಚಿತಪಡಿಸಿದ್ರು. ಆದರೆ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಅಂದರೆ, ನಿರ್ದೇಶಕ ಪ್ರಕಾಶ್ ಆಗಲಿ ಅಥವಾ ನಿರ್ಮಾಪಕರಾಗಲಿ ದರ್ಶನ್ ಅವರಿಗೆ ಪೆರೋಲ್ ಸಿಕ್ಕಿದೆ ಅಥವಾ ಸಿಗುತ್ತದೆ ಅಂತ ಎಲ್ಲಿಯೂ ಕೂಡ ಅಧಿಕೃತವಾಗಿ ಘೋಷಿಸಲಿಲ್ಲ. ಕಾನೂನು ಪ್ರಕ್ರಿಯೆಯ ಬಗ್ಗೆ ಮಾತನಾಡಲು ಸಾಧ್ಯವಿಲ್ಲ, ಆದರೆ ನಮ್ಮ ಆಸೆ ಇದೆ ಅಂತ ಮಾತ್ರ ಹೇಳಿದ್ದಾರೆ. ಆಸೆ ಈಗ ಸುದ್ದಿಯಾಗಿ ಮಾರ್ಪಟ್ಟಿದೆ. ಡೆವಿಲ್ ಸಿನಿಮಾದ ನಾಯಕ ನಟ ದರ್ಶನ್ ಅವರಿಗೆ ನಾವು ಸಲ್ಲಿಸುತ್ತಿರುವ ಕಾಣಿಕೆ ಅಂತ ಇಡೀ ತಂಡ ಹೇಳಿದೆ. ಈಗ ವಾಸ್ತವದತ್ತ ಬರೋಣ. ಸಿನಿಮಾ ಬಿಡುಗಡೆ ಪೆರೋಲ್ ಸಿಗುವ ಸಾಧ್ಯತೆಗಳು ಇವೆಯಾ? ಹಾಗಾದ್ರೆ ಪೆರೋಲ್ ಅಂತ ಹೇಳಿದ್ರೆ ಜಾಮೀನಲ್ಲ. ಇದು ಶಿಕ್ಷೆಯನ್ನು ಅನುಭವಿಸುತ್ತಿರುವ ಅಪರಾಧಿಗಳಿಗೆ ತುರ್ತು ಕೌಟುಂಬಿಕ ಕಾರಣಗಳು ಅಥವಾ ಆರೋಗ್ಯದ ಸಮಸ್ಯೆಗಳಂತಹ ವಿಶೇಷ ಸಂದರ್ಭಗಳಲ್ಲಿ ತಾತ್ಕಾಲಿಕವಾಗಿ ನೀಡುವಂತಹ ಒಂದು ಬಿಡುಗಡೆ. ಆದರೆ ದರ್ಶನ್ ಅವರು ಸದ್ಯ ವಿಚಾರಣೆ ದಿನ ಕೈದಿ ಆಗಿದ್ದಾರೆ. ಈ ರೀತಿಯ ಪ್ರಕರಣಗಳಲ್ಲಿ ಅಪರಾಧ ಸಾಬೀತಾಗಿ ಶಿಕ್ಷೆ ಆಗೋ ತನಕ ಅವರು ವಿಚಾರಣಾ ದಿನ ಕೈದಿಯಾಗೇ ಇರುತ್ತಾರೆ. ಮೊದಲ ಸವಾಲು ಅಂತ ಹೇಳಿದರೆ ದರ್ಶನ್ ಅವರಿಗೆ, ದರ್ಶನ್ ಅವರ ಮೇಲಿರುವುದು IPC section 302 ಅಂದರೆ ಕೊಲೆ ಆರೋಪ. ಇದು ಅತ್ಯಂತ ಗಂಭೀರವಾದ ಅಪರಾಧ. ಎರಡನೇ ಸವಾಲು ಅಂತ ಹೇಳಿದರೆ, ಈ ಪ್ರಕರಣದಲ್ಲಿ ಈಗಾಗಲೇ ಹೈಕೋರ್ಟ್ ನೀಡಿದ ಜಾಮೀನು ಸುಪ್ರೀಂ ಕೋರ್ಟ್ನಿಂದ ರದ್ದಾಗಿದೆ. ಮೂರನೇ ಸವಾಲು, ಸಿನಿಮಾ ಬಿಡುಗಡೆ ಅಥವಾ ಪ್ರಚಾರದಂತಹ ವೃತ್ತಿಪರ ಕಾರಣಗಳು ಪೆರೋಲ್ ನಿಯಮಾವಳಿಗಳಿಗೆ ಅಡಿಯಲ್ಲಿ ಬರೋದಿಲ್ಲ. ಗಂಭೀರ ಅಪರಾಧ ಪ್ರಕರಣಗಳಲ್ಲಿ ಹೊರಗೆ ಬಂದು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತದೆ ಎಂಬ ಕಾರಣಕ್ಕೆ ನ್ಯಾಯಾಲಯಗಳು ಇಂತಹ ಅರ್ಜಿಗಳನ್ನು ಸಾಮಾನ್ಯವಾಗಿ ತಿರಸ್ಕರಿಸುತ್ತವೆ. ಹೀಗಾಗಿ ಕಾನೂನು ತಜ್ಞರ ಪ್ರಕಾರ ಡೆವಿಲ್ ಚಿತ್ರದ ಬಿಡುಗಡೆಗೆ ಅಂತ ದರ್ಶನ್ ಅವರಿಗೆ ಪೆರೋಲ್ ಸಿಗುವ ಅವಕಾಶಗಳು ತುಂಬ ಕಡಿಮೆ ಅಥವಾ ಅಸಾಧ್ಯ ಅಂತಲೇ ಹೇಳಲಾಗ್ತಾ ಇದೆ. ಒಂದು ವೇಳೆ ಯಾವುದೇ ಹೊಸ ಬೆಳವಣಿಗೆ ಆದರೆ ಅದು ನ್ಯಾಯಾಲಯದ ಆದೇಶದಂತೆ ಮಾತ್ರ ಸಾಧ್ಯವಾಗುತ್ತದೆ. ಇನ್ನು ಕಾನೂನಿನ ಈ ವಾಸ್ತವದ ನಡುವೆಯೂ ಕೂಡ ಅಭಿಮಾನಿಗಳ ನಿರೀಕ್ಷೆಗಳು ಮಾತ್ರ ಕಮ್ಮಿ ಆಗಿಲ್ಲ. ನಾನು ಬರ್ತಿದ್ದೀನಿ ಚಿನ್ನ ಎಂಬ ಟ್ರೈಲರ್ ಡೈಲಾಗ್ ಈಗ ದರ್ಶನ್ ಅವರದ್ದೇ ವಾಯ್ಸ್ ಓವರ್ನೊಂದಿಗೆ ರಿಲೀಸ್ ಆಗಿದ್ದು, ಇದು ಅಭಿಮಾನಿಗಳ ಉತ್ಸಾಹವನ್ನು ಇಮ್ಮಡಿಗೊಳಿಸಿದೆ. ದರ್ಶನ್ ಇಲ್ಲದಿದ್ರೂ ಅವರ ಸಿನಿಮಾ ಡೆವಿಲ್ ಅನ್ನ ಬ್ಲಾಕ್ ಬಸ್ಟರ್ ಮಾಡುವುದು ತಮ್ಮ ಜವಾಬ್ದಾರಿ ಅಂತ ಅಭಿಮಾನಿಗಳು ಪ್ರತಿಜ್ಞೆ ಮಾಡಿದ್ದಾರೆ. ಈಗಿನ ಪರಿಸ್ಥಿತಿಯಲ್ಲಿ ದರ್ಶನ್ ಅವರ ದೈಹಿಕ ಉಪಸ್ಥಿತಿ ಇಲ್ಲದಿದ್ರೂ ಕೂಡ ಅವರ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಗೆಲ್ಲುವುದು ಅವರಿಗೆ ಮತ್ತು ಚಿತ್ರತಂಡಕ್ಕೆ ಸಲ್ಲಿಸುವ ನಿಜವಾದ ಗೌರವ. ಡಿಸೆಂಬರ್ 11ರಂದು ಡೆವಿಲ್ ಮೂಲಕ ದರ್ಶನ್ ಅವರ ಧ್ವನಿ ಮತ್ತು ಅಭಿನಯದ ದರ್ಶನವಾಗ್ತಾ ಇದೆ. ಇನ್ನು ಒಟ್ಟಾರೆಯಾಗಿ ಹೇಳೋದಾದರೆ ಡೆವಿಲ್ ಸಿನಿಮಾ ಡಿಸೆಂಬರ್ 11ಕ್ಕೆ ರಿಲೀಸ್ ಆಗುವುದು ಖಚಿತ. ಚಿತ್ರತಂಡ ದರ್ಶನ್ ಅವರ ಬಗ್ಗೆ ಪ್ರೀತಿ ತೋರಿಸಿದ್ರು ಕೂಡ ಅವರ ಬಿಡುಗಡೆ ಬಗ್ಗೆ ಯಾವುದೇ ಅಧಿಕೃತ ದೃಢೀಕರಣವನ್ನು ಕೊಟ್ಟಿಲ್ಲ. ಕಾನೂನಿನ ಪ್ರಕಾರ ಪೆರೋಲ್ ಸಿಗುವ ಸಾಧ್ಯತೆಗಳು ವಿರಳಾತಿ ವಿರಳವಾಗಿದೆ. ಆದ್ದರಿಂದ ಅಭಿಮಾನಿಗಳು ಯಾವುದೇ ಊಹಾಪೋಹಗಳಿಗೆ ಕಿವಿಗೊಡದೆ ಡೆವಿಲ್ ಚಿತ್ರವನ್ನು ನೋಡಿ ಗೆಲ್ಲಿಸುವ ಮೂಲಕ ದರ್ಶನ್ ಅವರಿಗೆ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುವುದೇ ಈಗಿನ ಪ್ರಮುಖ ವಿಷಯವಾಗಿದೆ. ಚಿತ್ರತಂಡದ ಮುಂದಿನ ಏನೇ ಅಪ್ಡೇಟ್ಗಳು ಇದ್ದರೂ ಕೂಡ, ಅದು ಕಾನೂನು ಇರ್ಬೋದು ಅಥವಾ ಯಾವುದೇ ಥರದ ಅಪ್ಡೇಟ್ಗಳು ಇದ್ದರೂ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ ಡಿ ಬಾಸ್ ಅಭಿಮಾನಿಗಳು ಹಾಗೆ ಕರ್ನಾಟಕದ ಜನತೆಗೆ.